ಮಸ್ನೂನ್ ಸುನ್ನತ್ ಮತ್ತು ಮಕ್ಬೂಲ್ ಒಪ್ಪಿಗೆಯಾಗುವ ದುಆಗಳು. ಮಲಗುವ ಸಮಯದಲ್ಲಿ ದುಆ, ನಿದ್ದೆಯಿಂದ ಎಚ್ಚರವಾಗಲು, ರೋಜಾ ಬಿಡುವಾಗ, ಬಟ್ಟೆಯನ್ನು ಉಡುವಾಗ ಮಾಡುವ ದುಆಗಳು. ಮಲಗುವ ಸಮಯದಲ್ಲಿ ದುಆ: ಅಲ್ಲಾಹುಮ್ಮ ಬಿಸ್ಮಿಕ ಅಮೂತು ವ ಅಹ್ಯಾ. ಅಲ್ಲಾಹನೇ, ನಾನು ನಿನ್ನ ಹೆಸರಿನ ಮೇಲೆಯೇ ಸಾಯುವೆನು ಹಾಗೂ ಜೀವಿಸುವೆನು. ನಿದ್ದೆಯಿಂದ ಎಚ್ಚರವಾಗಲು: ಅಲ್ಹಮ್ದುಲಿಲ್ಲಾಹಿಲ್ಲಝೀ ಅಹ್ಯಾನಾ ಬಅದ ಮಾ ಅಮಾತನಾ ವ ಇಲೈಹಿನ್ ನುಶೂರ್. ಎಲ್ಲಾ ವರ್ಣನೆ ಅಲ್ಲಾಹನ ಸಲುವಾಗಿರುವುದು. ಅವನು ನಮ್ಮನ್ನು ಸಾಯಿಸಿ ಮತ್ತೆ ಜೀವಿಸಿದನು. ನಾವೆಲ್ಲರೂ ಅವನ ಕಡೆಯೇ ಮರಳುವವರಾಗಿರುತ್ತೇವೆ. ರೋಜಾ ಬಿಡುವಾಗ ಇಫ್ತಾರ್ ಸಮಯದಲ್ಲಿ: ಅಲ್ಲಾಹುಮ್ಮ ಲಕ ಸಮ್ತು ವ ಅಲಾ ರಿಜ್ಕಿಕ ಅಫ್ತರ್ತು ಫತಕಬ್ಬಲ್ ಮಿನ್ನಿ. ಅಯ್ಯಾ ಅಲ್ಲಾಹ್, ನಾನು ನಿನಗಾಗಿಯೇ ರೋಜಾ ಇದ್ದೆನು, ನಿನ್ನ ಆಹಾರದಿಂದಲೇ ರೋಜಾ ಬಿಟ್ಟೆನು, ಇದನ್ನು ಮನ್ನಿಸು. ಊಟ ಪ್ರಾರಂಭಿಸುತ್ತಲೇ: ಬಿಸ್ಮಿಲ್ಲಾಹಿ ವ ಅಲಾ ಬರ್ಕತಿಲ್ಲಾಹಿ. ಅಲ್ಲಾಹನ ಹೆಸರಿನಿಂದ ಅಲ್ಲಾಹನೊದಗಿಸಿದ ಹಲಸಿನ ಜೊತೆ ಊಟ. ಊಟವಾದ ನಂತರ: ಅಲ್ಹಮ್ದುಲಿಲ್ಲಾಹಿಲ್ಲಝೀ ಅತ್ಅಮನಾ ವಸಕಾನಾ ವಜಅಲ್ನಾ ಮಿನಲ್ ಮುಸ್ಲಿಮೀನ್. ನಮ್ಮ ಮೇಲೆ ಅಲ್ಲಾಹನ ಉಪಕಾರವಾಯಿತು, ನಮಗೆ ಅವನು ತಿನ್ನುಣಿಸಿದನು ಹಾಗೂ ನಮ್ಮನ್ನು ಆಜ್ಞಾಧಾರಕನನ್ನಾಗಿ ಮಾಡಿದನು. ಬಟ್ಟೆಯನ್ನು ಉಡುವಾಗ ಮಾಡುವ ದುಆ: ಅಲ್ಹಮ್ದುಲಿಲ್ಲಾಹಿಲ್ಲಝೀ ಗಸಾನಿ ಮಾ ಉರಿಯ ಬಿಹಿ ಔರಾತಿ ವ ಅತಜಮ್ಮಲು ಬಿ ಫಿ ಹಯಾತಿ. ನನ್ನ ಮೇಲೆ ಅಲ್ಲಾಹನ ಉಪಕಾರವಾಯಿತು, ನನಗೆ ಅವನು ಬಟ್ಟೆ ತೊಡಿಸಿದನು, ನಾನು ನನ್ನ ಶರೀರವನ್ನು ಇದರಿಂದ ಮುಚ್ಚಿಕೊಳ್ಳುತ್ತೇನೆ. ವಾಹನ ಹೊರಡುವಾಗ ಮಾಡುವ ದುಆ: ಅಲ್ಹಮ್ದುಲಿಲ್ಲಾಹಿ ಸುಬ್ಹಾನಲ್ಲಝೀ ಸಖ್ಖರ ಲನಾ ಹಾಝಾ ವಮಾ ಕುನ್ನಾ ಲಹು ಮುಕ್ರಿನೀನ್ ವ ಇನ್ನಾ ಇಲಾ ರಬ್ಬಿನಾ ಲಮುನ್ಖಲಿಬೂನ್. ಎಲ್ಲಾ ವರ್ಣನೆ ಅಲ್ಲಾಹನಿಗೆ, ಅವನು ಎಲ್ಲಾ ತರದಿಂದಲೂ ಸ್ವಚ್ಛವಿರುವನು. ಅವನು ಇದನ್ನು ನಮ್ಮ ವಶಕ್ಕೆ ಒಪ್ಪಿಸಿದನು, ಇದನ್ನು ಹಿಡಿತದಲ್ಲಿಡಲು ನಾವು ಯೋಗ್ಯರಿದ್ದಿಲ್ಲ. ನಾವು ನಮ್ಮ ರಕ್ಷಕನೆಡೆ ಅವಶ್ಯವಾಗಿ ಮರಳುವವರಾಗಿದ್ದೇವೆ. ಪ್ರವಾಸದಿಂದ ಮರಳಿದ ನಂತರ ಮಾಡುವ ದುಆ: ಆಯಿಬೂನ ತಾಯಿಬೂನ ಲಿ ರಬ್ಬಿನಾ ಹಾಮಿದೂನ. ನಾವು ಪ್ರವಾಸದಿಂದ ಬರುವವರಿದ್ದೇವೆ, ನಮ್ಮ ರಕ್ಷಕನ ವರ್ಣನೆ ಮಾಡುವವರಾಗಿದ್ದೇವೆ.
ಸಂಕಟ ಸಮಯದಲ್ಲಿ ಅಥವಾ ಯಾವುದೇ ಸಂಕಟ ಒದಗುವ ಸಂಭವವಿರುವಲ್ಲಿ ಬೇಡುವ ದುಆ. ಹಸ್ಬುನಲ್ಲಾಹ ನಿಅಮಲ್ ವಕೀಲು ಅಲಲ್ಲಾಹಿ ತವಕ್ಕಲ್ನಾ. ನಮಗೆ ಒಳ್ಳೆಯ ಹಿತವನ್ನು ಮಾಡುವ ಅಲ್ಲಾಹ್ ಒಬ್ಬನೇ ಸಾಕು, ನಾವು ಆತನ ಮೇಲೆಯೇ ವಿಶ್ವಾಸವಿರಿಸುವೆವು.